ಯಡಿಯೂರಪ್ಪನಿಗೆ ಪ್ರೇರಿತರಾಗಿರುವಂತಹ ಬಿಜೆಪಿಯ ದೇಶದ ಇವತ್ತು ಅಧ್ಯಕ್ಷರಾಗಿರುವಂತಹ ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರು ಇವತ್ತು ಕುದುರೆ ವ್ಯಾಪಾರ ಮಾಡುವುದರ ಮೂಲಕ
ಧಿಕ್ಕಾರ ಧಿಕ್ಕಾರ ವ್ಯಾಪಾರಿ ನರೇಂದ್ರ ಮೋದಿಗೆ.
ಇವತ್ತು ಗುಜರಾತಿನಲ್ಲಿ ಅವರು ಇವತ್ತು ಕುದುರೆ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಅವರು ಕುದುರೆ ವ್ಯಾಪಾರ ಮಾಡಿದ್ರು, ಮಣಿಪುರದಲ್ಲಿ ಕುದುರೆ ವ್ಯಾಪಾರ ಮಾಡುವುದರ ಮೂಲಕ ಸರ್ಕಾರವನ್ನ ತಂದ್ರು. ಅದೇ ರೀತಿಯಲ್ಲಿ ಗೋವಾದಲ್ಲಿ ಕುದುರೆ ವ್ಯಾಪಾರ ಮಾಡುವುದರ ಮೂಲಕ ಸರ್ಕಾರವನ್ನ ತಂದ್ರು. ಇವತ್ತು ಏನು ನಮ್ಮ ಗುಜರಾತಿನಲ್ಲಿ ನಮ್ಮ ಕಾಂಗ್ರೆಸ್ಸಿನ ಏನು ಶಾಸಕರೇನಿದ್ದಾರೆ ಅಲ್ಲಿ ಅವರಿಗೆ ಬೆದರಿಕೆ ಉಂಟಾಗಿ ಅವರಿಗೆ ಕೂಡ ಅಲ್ಲಿ ಅಮಿತ್ ಶಾ ರವರಿಂದ ಮತ್ತು ನರೇಂದ್ರ ಮೋದಿ ಅವರಿಂದ ಬೆದರಿಕೊಂಡು ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಬೆಂಗಳೂರಿನಲ್ಲಿ ಅವರು ಆಶ್ರಯವನ್ನ ಪಡೆದಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಉತ್ತಮ ಒಂದು ಆಡಳಿತವನ್ನು ಕೊಟ್ಟಂತ ಈ 4.5 ವರ್ಷದಲ್ಲಿ ಬಡ ಜನರ ಪರವಾಗಿ ಧ್ವನಿಯಾಗಿದ್ದಂತ ಏನು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರದಲ್ಲಿ ಏನು ಪವರ್ ಮಿನಿಸ್ಟರ್ ಆಗಿರುವಂತ ಡಿ ಕೆ ಶಿವಕುಮಾರ್ ಅವರು ಅವರ ಮನೆಗೆ ದಾಳಿ ಮಾಡುವುದರ ಮೂಲಕ, ಕಚೇರಿಗಳಿಗೆ ದಾಳಿ ಮಾಡುವುದರ ಮೂಲಕ ಇವತ್ತು ಅವರು ಒಂದು ದ್ವೇಷದ ರಾಜಕಾರಣವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ದೇಶದ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಧಕ್ಕೆ ಬಂದಿದೆ. ಅದು ಮಾತ್ರ ಅಲ್ಲ, ಏನು ನಮ್ಮ ದೇಶದಲ್ಲಿ ಏನು ಒಕ್ಕೂಟ ವ್ಯವಸ್ಥೆ ಇದೆ ಅದಕ್ಕೂ ಕೂಡ ಧಕ್ಕೆ ಬಂದಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದ ನಮ್ಮ ಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರ ಮನೆಗೆ ದಾಳಿ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಸೆಂಟ್ರಲ್ ರಿಸರ್ವ್ ಪೊಲೀಸ್ಗಳನ್ನ ನೇರವಾಗಿ ರಾಜ್ಯ ಸರ್ಕಾರದ ಅನುಮತಿ ಇಲ್ದಲೇನೆ ಇಲ್ಲಿಗೆ IT ಏನು ಅಧಿಕಾರಿಗಳಿದ್ದಾರೆ ಅವರ ಜೊತೆಗೆ ಇವತ್ತು ಇಲ್ಲಿಗೆ ತಂದಿರುವಂತದ್ದು ಇದು ಖಂಡಿತವಾಗಿ ಕೂಡ ಸಂವಿಧಾನಕ್ಕೆ ವಿರೋಧವಾಗಿರುವಂತಹ ವಿಚಾರ. ಈ ರೀತಿಯಲ್ಲಿ ಮಾಡುವುದಾದ್ರೆ ನಾವು ಒಂದೇ ಕೇಳ್ತಾ ಇದ್ದೇವೆ, ಇವತ್ತು ನಿಮ್ಮ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಸಂಸದರಾಗಿದ್ದಾರೆ, ಈ ಹಿಂದೆ ಬಿಜೆಪಿ ಅಧ್ಯಕ್ಷರಾಗಿದ್ರು, ಅವರ ಮೇಲೆ ಕೂಡ 300 ಕೋಟಿಯ ಒಂದು ಹಗರಣದಲ್ಲಿ ಅವರು ಸಿಕ್ಕಾಕೊಂಡಿದ್ರು. ಅದನ್ನ ಈ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂದ ತಕ್ಷಣ ಅದನ್ನ ಇಲ್ಲದಂತೆ ಮಾಡಿದ್ದಾರೆ.
ಮೋದಿ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಶಿವಕುಮಾರ್ ಕಿ ಜೈ, ಡಿ ಕೆ ಶಿವಕುಮಾರ್ ಕಿ ಜೈ.
ಅದೇ ರೀತಿಯಲ್ಲಿ ಏನು ಯಡಿಯೂರಪ್ಪ ಇರಬಹುದು, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇರಬಹುದು, ಕೃಷ್ಣಯ್ಯ ಶೆಟ್ಟಿ ಇರಬಹುದು, ಅಥವಾ ಇತ್ತ ಬಿಜೆಪಿಯಲ್ಲಿರುವಂತ ಎಲ್ಲಾ ನಾಯಕರುಗಳು ಅವರು ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಸುಮಾರು 1 ಲಕ್ಷ ಕೋಟಿಗಿಂತಲೂ ಹಗರಣದಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ. ಈ ಸರ್ಕಾರ, ಮೋದಿ ಸರ್ಕಾರ ಕೇಂದ್ರದಲ್ಲಿ ಬಂದ ತಕ್ಷಣ ಏನಿವತ್ತು ಯಡಿಯೂರಪ್ಪರವರ ಮೇಲೆ ಸಿಬಿಐ ಇರಬಹುದು, ಲೋಕಾಯುಕ್ತ ಹಾಕಿರುವಂತಹ ಕೇಸುಗಳನ್ನ ಅಳಿಸಿ ಹಾಕಿರುವಂತಹ ಪ್ರಮೇಯವನ್ನು ನಾವು ಇವತ್ತು ಕಂಡಿದ್ದೇವೆ. ಇದರಿಂದ ನಮ್ಮ ರಾಜ್ಯದ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕು.
ಈ ಕೇಂದ್ರ ಸರ್ಕಾರಕ್ಕೆ ಪ್ರಜಾಪ್ರಭುತ್ವದ ಮೇಲೆ ಯಾವುದೇ ಒಂದು ವಿಶ್ವಾಸ ಇಲ್ಲ, ಇಲ್ಲಿಯ ಏನು ಸಂವಿಧಾನದ ಮೇಲೆ ಯಾವುದೇ ವಿಶ್ವಾಸ ಇಲ್ಲ. ದ್ವೇಷ ರಾಜಕಾರಣವನ್ನ ಮಾಡುವುದರ ಮೂಲಕ ಎಲ್ಲರ ಸದ್ದನ್ನ ಅಡಗಿಸುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಕಾರ್ಯವನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ತಿಳ್ಕೊಳ್ಬೇಕಾಗಿದೆ, ನಮ್ಮ ನಿವೃತ್ತ ಸೇನಾಧಿಕಾರಿಗಳು ಏರ್ಫೋರ್ಸ್ ಇರಬಹುದು ಅಥವಾ ಆರ್ಮಿ ಇರಬಹುದು, ಈ ಬಿಜೆಪಿ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆದಿದ್ದಾರೆ. ಏನು ಅಂತ ಹೇಳಿದ್ರೆ, ದಲಿತ ವರ್ಗ ಇರಬಹುದು, ಅಲ್ಪಸಂಖ್ಯಾತರ ವರ್ಗ, ಬರಹಗಾರರು, ಸಾಹಿತಿಗಳು ಯಾರಿಗೂ ಕೂಡ ಈ ನಮ್ಮ ಭಾರತ ದೇಶದಲ್ಲಿ ಹಿಂದೂ ರಕ್ಷಕರು ಎನ್ನುವಂತ ಮಂದಿ ಏನಿದ್ದಾರೆ ಅವರಿಂದ ಬಹಳ ಅಪಾಯ ಇದೆ ಎನ್ನುವಂತ ನಿಟ್ಟಿನಲ್ಲಿ ಇವತ್ತು ಪ್ರಧಾನಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ ಅಂತ ಹೇಳಿದ್ರೆ ಇದು ನಾಚಿಕೆ ಕೇಡಿನ ವಿಚಾರ ಕೇಂದ್ರ ಸರ್ಕಾರಕ್ಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಈ ಮುಂದಿನ ದಿನಗಳಲ್ಲಿ ಈ ರೀತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಮೇಲೆ ಈ ರೀತಿಯಂತ IT ದಾಳಿಗಳನ್ನ ಮಾಡಿದಲ್ಲಿ ಖಂಡಿತವಾಗಿ ಕೂಡ ತೀವ್ರವಾದ ಹೋರಾಟವನ್ನ ಕಾಂಗ್ರೆಸ್ ಪಕ್ಷದಿಂದ ನಾವು ಮಾಡ್ತೇವೆ ಎನ್ನುವಂತ ಒಂದು ಸಂದೇಶವನ್ನ ಈ ಒಂದು ಪ್ರತಿಭಟನೆ ಮೂಲಕ ನಾವು
ಶಿವಕುಮಾರಿಗೆ, ಶಿವಕುಮಾರಿಗೆ. ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ. Same same Modi, same same Modi, Modi Modi, same same Modi, same same Modi, same same Modi.